ಎಲ್ಲ ಪ್ರೀತಿಯ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ನಾವು ಹಾಸ್ಯ ಪ್ರಜ್ಞೆಯಲ್ಲಿ ಬರುವಂತಹ ಮೊಸರು ಅವಲಕ್ಕಿ, ಬರೆದವರು Sunanda belgaonkar. ಈ ಒಂದು ಪ್ರಬಂಧದ ಕೃತಿ ಕರ್ತೃ ಪರಿಚಯ ಹಾಗೂ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಮೊದಲನೆಯದಾಗಿ ಕೃತಿ ಕರ್ತೃ ಪರಿಚಯವನ್ನು ನೋಡೋಣ. Sunanda belgaonkar ಕನ್ನಡದ ಪ್ರಮುಖ ಪ್ರಬಂಧಕಾರ್ತಿಯರಲ್ಲಿ Sunanda belgaonkar ಒಬ್ಬರು. ಧಾರವಾಡದಲ್ಲಿ ಜನಿಸಿದ Sunanda belgaonkar ಇಂಗ್ಲಿಷ್ ಸಾಹಿತ್ಯದಲ್ಲಿ ಎಂ ಎ ಪದವಿ ಪಡೆದರು. ಇವರ ಪತಿ ಬಿಂದೂರಾವ್ ಬೆಳಗಾಂವ್ಕರ್. ಅವರು ತಮ್ಮ ಬಹುತೇಕ ಜೀವನವನ್ನು ಬೇರೆ ಬೇರೆ ದೇಶಗಳಲ್ಲಿ ಕಳೆದರು. ಅವರಿಗೆ ಸಹಜವಾಗಿಯೇ ತಾಯ್ನಾಡಿನ ತುಡಿತ ಹಾಗೂ ಬರವಣಿಗೆಯ ಸೆಳೆತ. ಉತ್ತರ ಕರ್ನಾಟಕದ ಶೈಲಿ ಅವರಿಗೆ ಕರಗತ. ಕವಿ ರಾಮಚಂದ್ರ ಶರ್ಮಾ ಅವರ ಪ್ರೇರಣೆ ಒತ್ತಾಸೆಯೊಂದಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಗಮನಾರ್ಹ ಸಾಧನೆ ಸಾಧಿಸಿದರು. ಕೃತಿಗಳು: ಕಜ್ಜಾಯ ಸುನಂದ ಬೆಳಗಾಂವ್ಕರರ ಮೊದಲ ಪ್ರಬಂಧ ಸಂಕಲನ. ಮೃದ್ಗಂಧ ಕಥೆಗಳು, ನಾಸು, ಕಾಯಕವೇ ಕೈಲಾಸ ಮತ್ತು ಜುವಾದಿ ಇವು ಇವರಿಗೆ ಜನಪ್ರಿಯತೆ ತಂದುಕೊಟ್ಟ ಕಾದಂಬರಿಗಳು. ಶಾಲ್ಕಲಿ ಇವರ ಕವಿತಾ ಸಂಕಲನ. ಕೈತುತ್ತು ಮುತ್ತು ಕೊಡುವುದೇನು ಕೊಂಬುದೇನು ಇವರ ವ್ಯಕ್ತಿಚಿತ್ರ ಪ್ರಬಂಧಗಳು. ಸುನಂದ ಬೆಳಗಾಂವ್ಕರರ ಸಾಹಿತ್ಯ ಸಾಧನೆಗಾಗಿ ಶ್ರೀಮತಿ ರತ್ನಮ್ಮ ಹೆಗಡೆ ಪ್ರಶಸ್ತಿ, ವರ್ಧಮಾನ ಪೀಠ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶ್ರೀಮತಿ ಎಂ ಕೆ ಇಂದಿರಾ ಪ್ರಶಸ್ತಿ ಲಭಿಸಿವೆ. ಇನ್ನು ಎರಡನೆಯದಾಗಿ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು, ಮೊಸರು ಅವಲಕ್ಕಿ ಪ್ರಸಂಗದ ಸ್ವಾರಸ್ಯವನ್ನು ನಿರೂಪಿಸಿ. ಪ್ರಶ್ನೆ ಎರಡು, ಪ್ರಬಂಧಕಾರ್ತಿ ಮೊಸರು ಅವಲಕ್ಕಿ ಪ್ರಸಂಗದ ಮೂಲಕ ತಮ್ಮ ಕುಟುಂಬದ ನೋವು ನಲಿವುಗಳ ಚಿತ್ರಣವನ್ನು ಕಟ್ಟಿಕೊಡುವುದು ಹೇಗೆ ವಿವೇಚಿಸಿ. ಪ್ರಶ್ನೆ ಮೂರು, ಪ್ರಬಂಧಕಾರ್ತಿ ಹಾಗೂ ಅವರ ಪತಿಗೆ ಮೊಸರು ಅವಲಕ್ಕಿ ಪ್ರಸಾದವಾದ ಪ್ರಸಂಗದ ಔಚಿತ್ಯವನ್ನು ಕುರಿತು ವಿಶ್ಲೇಷಿಸಿ. ಪ್ರಶ್ನೆ ನಾಲ್ಕು, ಮೊಸರು ಅವಲಕ್ಕಿ ಪ್ರಸಂಗದ ನೆಪದಲ್ಲಿ ಪ್ರಬಂಧಕಾರ್ತಿ ಅಂತಃಕರಣ ಹಾಗೂ ಕರುಳು ಇರಿಯುವ ಪ್ರಸಂಗಗಳನ್ನು ಚಿತ್ರಿಸುವುದು ಹೇಗೆ ಸಮಾಲೋಚಿಸಿ. ಉತ್ತರ: ಮೊಸರು ಅವಲಕ್ಕಿ Sunanda belgaonkar ಅವರ ಪ್ರಮುಖ ಪ್ರಬಂಧಗಳಲ್ಲಿ ಒಂದು. ಪ್ರಬಂಧಕಾರ್ತಿ ಮೊಸರು ಅವಲಕ್ಕಿ ಪ್ರಸಂಗದ ನೆಪದಲ್ಲಿ ತಮ್ಮ ಕುಟುಂಬದ ನೋವು ನಲಿವು ಸುಖ ದುಃಖಗಳನ್ನು ಚಿತ್ರಿಸುತ್ತಾ ಮೊಸರು ಅವಲಕ್ಕಿ ತಮ್ಮ ತಂದೆ ಹಾಗೂ ಮಾವನವರ ನೆನಪಿನ ಪ್ರಸಾದವಾಗಿ ಉಳಿದ ಪ್ರಸಂಗವನ್ನು ಅಂತಃಕರಣ ಹಾಗೂ ಕರುಳು ಹಿರಿಯುವ ನೆಲೆಯಲ್ಲಿ ಹೃದಯ ಸ್ಪರ್ಶಿಯಾಗಿ ಪ್ರತಿಪಾದಿಸುವುದು ಈ ಪ್ರಬಂಧದ ತಿರುಳು. ಪ್ರಬಂಧಕಾರ್ತಿಗೆ ಅವರ ತಾಯಿ ಮೊಸರು ಅವಲಕ್ಕಿ ಕಲಿಸಿಕೊಟ್ಟ ಪ್ರಸಂಗದ ಔಚಿತ್ಯದೊಂದಿಗೆ ಈ ಪ್ರಬಂಧ ಪ್ರಾರಂಭವಾಗುತ್ತದೆ.
ಇಡೀ ದಿನ ಮಳೆಯಲ್ಲಿ ತೋಯಿಸಿಕೊಂಡು ನೆಗಡಿಯಾದ ಪ್ರಬಂಧಕಾರ್ತಿಗೆ ನೆಗಡಿ ತಲೆಯಿಂದ ಇಳಿಯಲೆಂದು ಅವರ ತಾಯಿ ತಿನ್ನಲು ಒಣ ಅವಲಕ್ಕಿಯನ್ನು ಕೊಡುತ್ತಾರೆ. ಇದನ್ನು ಕಂಡ ಪ್ರಬಂಧಕಾರ್ತಿಯ ತಂಗಿ ಒಣ ಅವಲಕ್ಕಿಗೆ ಮೊಸರು ಹಾಕಲು ತಾಯಿಗೆ ಹೇಳುತ್ತಾಳೆ. ಪ್ರಬಂಧಕಾರ್ತಿಯೂ ಮೊಸರು ಅವಲಕ್ಕಿ ಚಟ್ನಿ ಪುಡಿ ಕೊಡುವಂತೆ ತಾಯಿಗೆ ಹೇಳುತ್ತಾಳೆ. ತಾಯಿ ಮೊಸರು ಅವಲಕ್ಕಿ ಕಲಸಿ ಚಟ್ನಿ ಪುಡಿ ಹಾಕಿ ಕೊಡುತ್ತಾರೆ. ಪ್ರಬಂಧಕಾರ್ತಿ ತನ್ನ ತಂಗಿಯೊಂದಿಗೆ ಮೊಸರು ಅವಲಕ್ಕಿಯನ್ನು ಸವಿಯುತ್ತಿರಬೇಕಾದರೆ ಗೆಳೆಯನೊಂದಿಗೆ ಬಂದ ಪ್ರಬಂಧಕಾರ್ತಿಯ ತಮ್ಮ ತಮಗೂ ಅವಲಕ್ಕಿ ಕೊಡುವಂತೆ ತಾಯಿಗೆ ಕೇಳುತ್ತಾನೆ. ಮಗನಿಗೆ ಅವಲಕ್ಕಿ ಹಾಕಿಕೊಟ್ಟು ಕಳಿಸುತ್ತಿದ್ದಂತೆಯೇ ಪ್ರಬಂಧಕಾರ್ತಿಯ ತಾಯಿಗೆ ಗತಿಸಿಹೋದ ತಮ್ಮ ಪತಿಯ ನೆನಪಾಗಿ ಕಣ್ಣು ಹನಿಗೂಡುತ್ತವೆ. ತಾಯಿಯಿಂದ ಈ ಸಂಗತಿಯನ್ನು ಪ್ರಬಂಧಕಾರ್ತಿಗೂ ತಂದೆಯ ನೆನಪಾಗಿ ಕಣ್ಣು ಹನಿಯುತ್ತವೆ. ಅವಲಕ್ಕಿ ತಿನ್ನುವುದು ನಿಲ್ಲುತ್ತದೆ. ಪ್ರಬಂಧಕಾರ್ತಿಯ ತಂದೆಯವರಿಗೆ ಮೊಸರು ಅವಲಕ್ಕಿ ಬಲು ಪ್ರೀತಿ. ಹೆಂಡತಿ ಮೊಸರವಲಕ್ಕಿ ಕಲಿಸುವುದೇ ತಡ, ಅವರು ಕೈಯೊಡ್ಡಿ ಮೊಸರವಲಕ್ಕಿ ತುತ್ತು ಹಾಕಿಸಿಕೊಂಡು ತಿನ್ನುತ್ತಿದ್ದರು. ಪ್ಲೇಟ್ ಚಮಚೆಯಲ್ಲಿ ಅವರಿಗೆ ಅದು ರುಚಿಸುತ್ತಿರಲಿಲ್ಲ. ಕೈ ನೆಕ್ಕುತ್ತಾ, ಬೆರಳು ಚೀಪುತ್ತಾ, ಸೂರೆಂದು ಸಪ್ಪಳ ಮಾಡುತ್ತಾ ಅಡ್ಡಾಡುತ್ತಾ ಮೊಸರವಲಕ್ಕಿ ತಿನ್ನುತ್ತಲಿದ್ದರೇನೇ ಅವರಿಗೆ ಸೊಗಸು. ಕೈ ಚೀಪಿಗೊಳೋ, ಹಾಲು ಮೊಸರು ಸೋರ್ತದ, ಯಾರದ್ದಾದು ಕಣ್ಣು ಹತ್ಯಾವೋ ಎಂದು ತಾಯಿ ಜೀವ ಹೇಳುತ್ತಿದ್ದರೂ ಆ ತಾಯಿಯ ಮಾತಿನ ಪರಿವೇ ಇಲ್ಲದೆ ಅವರು ಮೊಸರವಲಕ್ಕಿ ತಿನ್ನುತ್ತಿದ್ದರು. ಪ್ರಬಂಧಕಾರ್ತಿಯ ಕಕ್ಕಂದಿರಿಬ್ಬರಿಗೂ ಮೊಸರವಲಕ್ಕಿ ಪ್ರೀತಿ. ಅಣ್ಣ ತಮ್ಮಂದಿರು ಚಿಕ್ಕವರಿರುವಾಗ ತಾಯಿ ಮೊಸರವಲಕ್ಕಿ ಕೊಡುತ್ತಿರಲಿಲ್ಲ. ಆಗ ಈ ಮೂವರು ಒಬ್ಬರಿಗೊಬ್ಬರು ಅವ್ವ ಸತ್ತರ ಮೊಸರವಲಕ್ಕಿ ಸಿಗದ ಎಂದು ಹೇಳಿಕೊಳ್ಳುತ್ತಿದ್ದರಂತೆ. ಆ ಮಾತನ್ನು ದೊಡ್ಡವರಾದ ಮೇಲೆ ನೆನಸಿ ನಗುತ್ತಾ ಮೊಸರವಲಕ್ಕಿ ಮಹಿಮೆ ಹೇಳುತ್ತಿದ್ದರು. ಒಮ್ಮೊಮ್ಮೆ ಪ್ರಬಂಧಕಾರ್ತಿಯ ತಂದೆಯವರೇ ಸ್ಪೆಷಲ್ ಮೊಸರವಲಕ್ಕಿ ತಯಾರಿಸುತ್ತಿದ್ದರು. ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಬೆರೆಸಬೇಕು. ಮೇಲೆ ತುಪ್ಪದ ಒಗ್ಗರಣೆ. ಒಗ್ಗರಣೆಯಾದದ್ದು ಅವರಿಗೆ ತಿಳಿಯದು. ತಮ್ಮ ತಾಯಿಯನ್ನು ಕೇಳಬೇಕು. ನಂತರ ನೀವು ಹೆಂಗಸೂರಿಗೆ ಹ್ಯಾಂಗ ರುಚಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ನಿಮಗೆ ವೆರೈಟಿ ಇಲ್ಲ. ನಾ ಹ್ಯಾಂಗ ರುಚಿ ಮಾಡೇನಿ ಎಂದು ತಮ್ಮ ಬೆನ್ನು ತಾವೇ ಚಪ್ಪರಿಸಿಕೊಳ್ಳುತ್ತಾ ಎಲ್ಲರ ಕೈಗೂ ಮೊಸರವಲಕ್ಕಿ ತುತ್ತು ಹಾಕಬೇಕು. ಮೆಣಸಿನಕಾಯಿಯನ್ನು ಕಟ್ಟನೆ ಕಡಿದು ಎಲ್ಲರೂ ಹಾ ಎಂದು ಚೇರಿಕೊಂಡು ಬಾಯಲ್ಲಿಯ ತುತ್ತನ್ನು ಥೂ ಎಂದು ಉಗುಳಿ ನೀರು ಕುಡಿಯಲು ಓಡಿದಾಗ ಹೇಡಿಗಳು ಮೆಣಸಿನಕಾಯಿ ತಿನ್ನಲಿಕ್ಕೆ ಆಗುವುದಿಲ್ಲ ಎಂದು ಬೈಯಬೇಕು ಪ್ರಬಂಧಕಾರ್ತಿಯ ತಂದೆಯವರು.
ಈಗಿಲ್ಲ. ಆದರೆ ಮೊಸರವಲಕ್ಕಿಯ ಮೇಲಿದ್ದ ಅವರ ಪ್ರೀತಿ ಎಲ್ಲರಿಗೂ ಮಧುರ ಸ್ಮೃತಿ. ಪ್ರಬಂಧಕಾರ್ತಿಯ ತಂದೆಯವರಿದ್ದಾಗ ಅವರ ಮನೆಗೆ ಯಾವ ವೈಭವವು, ಏನು ದರ್ಬಾರ! ಸಂಜೆ ಅಂಗಳದ ತುಂಬೆಲ್ಲ ಅವರ ಮಿತ್ರ ಮಂಡಳಿ. ಒಲೆಯ ಮೇಲಿನ ಚಹಾದ ಪಾತ್ರೆ ಕೆಳಗಿಳಿಯುತ್ತಿರಲಿಲ್ಲ. ಎಷ್ಟೊಂದು ಜನ ನಿತ್ಯ ಊಟಕ್ಕೆ, ಎಷ್ಟು ಬಡ ವಿದ್ಯಾರ್ಥಿಗಳು ಮನೆಯಲ್ಲಿ. ಆ ದಿನ ಪ್ರಬಂಧಕಾರ್ತಿ ತಮ್ಮ ಸಹಪಾಠಿಗಳನ್ನು, ಪ್ರಾಧ್ಯಾಪಕರನ್ನು ಕರೆದುಕೊಂಡು ರಾತ್ರಿ ಮನೆಗೆ ಬಂದಾಗ ತಂದೆ ಪಿಕ್ನಿಕ್ನಿಂದ ದಣಿದ ಅವರಿಗೆಲ್ಲ ಮೊಸರವಲಕ್ಕಿ ಮಾಡಿಸಿಕೊಟ್ಟು ಆದರದ ಸ್ವಾಗತ ಮಾಡಿದ ನೆನಪು ಬಂದು. ಮೊಸರವಲಕ್ಕಿಯ ತುತ್ತು ಗಂಟಲದಲ್ಲಿ ಸಿಕ್ಕು ಬಿಕ್ಕಿದರು ಪ್ರಬಂಧಕಾರ್ತಿ. ಅಲ್ಲ ಮೊಸರವಲಕ್ಕಿ ತಿನ್ನು, ಏನು ನೆನಪಾತು, ಅಳ್ತೀಯಾಕ, ಹಿಂದಿನದೆಲ್ಲ ಕನಸು. ಮರೆತು ಬಿಡಬೇಕು ಎಂದು ತಾಯಿ ಹೇಳಿದರು. ಪ್ರಬಂಧಕಾರ್ತಿಗೆ ಮೊಸರವಲಕ್ಕಿ ತುತ್ತು ಮತ್ತೆ ಬಾಯಿಗೆ ಹಾಕಿದರು. ಕಣ್ಣಲ್ಲಿ ನೀರಿತ್ತು. ತಾಯಿ ಬೆನ್ನ ಮೇಲಿನ ಕೈಯಾಡಿಸಿ ಸಮಾಧಾನ ಮಾಡ್ಕೊ, ಮೊಸರವಲಕ್ಕಿ ತಿನ್ನು, ಬೆರತ ಹೋಗುತ್ತದ ಎಂದು ಹೇಳಿದರು. ಪ್ರಬಂಧಕಾರ್ತಿಯ ತಲೆ ಬುಗುರಿಯಾಗಿ ಸುತ್ತಿತ್ತು. ಕಾಲೇಜಿನ ಪಾಠ ಮುಗಿಸಿ ಮನೆಗೆ ಹೊರಟಿದ್ದ ಪ್ರಬಂಧಕಾರ್ತಿ ಕರ್ನಾಟಕ ಮೆಡಿಕಲ್ ಹತ್ತಿರ ಬಂದಾಗ ಧಾರವಾಡ ಬಸ್ಸಿಗೆ ಬಂದ ಅವರ ಮಾವನವರು ಅಲ್ಲಿಯೇ ಇಳಿದು. ಮೆಡಿಕಲ್ ಕಾಲೇಜಿನ ಕ್ಯಾಂಪಸ್ಸಿನಲ್ಲಿ ಹಾದು ಮನೆಗೆ ಹೊರಟಿದ್ದರು. ದೂರದಿಂದಲೇ ಅವರನ್ನು ಗುರುತಿಸಿದ ಪ್ರಬಂಧಕಾರ್ತಿ ಕೂಗಿ ಕರೆದು ನಿಲ್ಲಿಸಿ ತಮ್ಮ ಜೊತೆಯಲ್ಲೇ ಮನೆಗೆ ಕರೆತಂದರು. ಮನೆ ಮುಟ್ಟಿ ಚಹಾ ಕುಡಿದು ಆ ಮಾತು ಈ ಮಾತು ಆಡುವುದರಲ್ಲಿ ಸಂಜೆಯಾಗಿತ್ತು. ಪ್ರಬಂಧಕಾರ್ತಿ ಮಾವನವರ ಇಷ್ಟದಂತೆ ತುಪ್ಪದ ಒಗ್ಗರಣೆ ಹಾಕಿ ಕೆನೆ ಮೊಸರಲ್ಲಿ ಅವಲಕ್ಕಿ ಕಲಸಿ ಕೊಟ್ಟರು. ಸಂಡಿಗೆ ಗುಂಬಳ ಖಾರ ಸಂಡಿಗೆ, ಅವಲಕ್ಕಿ, ಹಪ್ಪಳ ಕರೆದರು. ಮಾವನವರಿಗೆ ಬಲು ಖುಷಿಯಾಯಿತು. ಅದೇ ಮೊದಲ ಸಲ ಪ್ರಬಂಧಕಾರ್ತಿ ಅವರಿಗಾಗಿ ತಿಂಡಿ ತಯಾರಿಸಿ ಕೊಟ್ಟದ್ದು. ಮೊಸರವಲಕ್ಕಿ ಬಾಯಿಗೆ ಹಾಕಿದ ಅವರು ಏನ್ ಅಪರೂಪ ಆಗ್ಯದವ್ವಾ ಎಂದರು. ತಿಂದು ಮುಗಿಸಿದ ಮೇಲೆ ಬಾಳ ಆರಾಮ ಮಾಡಿಸಿದ್ಯವ್ವಾ, ಹೊಟ್ಟೆ ಶಾಂತ ಆತು, ಅನ್ನದಾತ ಸುಖೀಭವ ಎಂದು ತೇಗಿದರು. ಆ ತುತ್ತು ಮೊಸರವಲಕ್ಕಿಯಿಂದ ತೃಪ್ತಿಪಟ್ಟ ಆ ಹಿರಿ ಜೀವ ಪ್ರಬಂಧಕಾರ್ತಿಯನ್ನು ಸಂಪೂರ್ಣ ಮನಸ್ಸಿನಿಂದ ಆಶೀರ್ವದಿಸಿತ್ತು. ನಂತರ ಮತ್ತೆ ಮಾವನವರು ತಿನ್ನಲಿಕ್ಕೆ ಕೊಡೋ ಮುಂದೆ ಮುಕ್ತ ಮನಸ್ಸಿನಿಂದ ಕೊಡಬೇಕವ್ವಾ, ಎಲ್ಲರ ರುಚಿ ಅಭಿರುಚಿ ತಿಳಿದಿರಬೇಕು. ಅವರಿಗೆ ಹೊಟ್ಟೆಗೆ ಹಿತವಾಗುವಂತಹ ತಿನಿಸು ಹಸಿವಾದಾಗ ಕೊಟ್ರ ಪುಣ್ಯ ಬರದವ್ವಾ ಎಂದು ಹೇಳಿದರು. ಬಿಸಿಲಿನ ತಾಪದಿಂದ ಬಳಲಿ ಬಂದ ಆ ಮುಪ್ಪಿನ ಜೀವಕ್ಕೆ ಪ್ರಬಂಧಕಾರ್ತಿ ಕೊಟ್ಟ ಮೊಸರವಲಕ್ಕಿ ಹಿತಕರವಾಗಿತ್ತು. ಅವರಿಗೆ ಮೊಸರವಲಕ್ಕಿ ಅತ್ಯಂತ ಪ್ರೀತಿಯ ಖಾದ್ಯ.
ಪ್ರಬಂಧಕಾರ್ತಿಯ ಮಾವನವರು ತಮ್ಮ ಮಗನನ್ನು ಮಾತನಾಡಿಸಿ ಕೊಂಡು ಬೆಳಗಾವಿಗೆ ಹೊರಟು ನಿಂತರು. ಹೋಗುವಾಗ ಗಣಚೌತಿಯ ಹಬ್ಬಕ್ಕೆ ತಮ್ಮ ಹೆಂಡತಿ ಬೆಳಗಾವಿಗೆ ಬರಲು ತಿಳಿಸಿದುದನ್ನು ಮಗನಿಗೆ ಹೇಳಿ ಹೊರಟು ಹೋದರು. ಬೆಳಗಾವಿಗೆ ಹೋಗಿ ಮಾವನವರು ಪ್ರಬಂಧಕಾರ್ತಿಯನ್ನು ಮೊಸರವಲಕ್ಕಿ ಎಕ್ಸ್ಪರ್ಟ್ ಎಂದು ಪ್ರಸಿದ್ಧ ಮಾಡಿಯೇ ಬಿಡುತ್ತಾರೆ. ಪ್ರಬಂಧಕಾರ್ತಿಯ ಅತ್ತೆಯವರಿಗೆ "ಎಂಥಾ ಮೊಸರವಲಕ್ಕಿ ಕಲಿಸಿದ್ದಳು ನಿನ್ನ ಸೊಸಿ, ಬಾಳ ಅಪರೂಪಾಗಿತ್ತು" ಎಂದು ಹೇಳುತ್ತಾರೆ. ಮನೆಗೆ ಬಂದು ಹೋಗುವವರಿಗೆಲ್ಲ ಬಳಗಕ್ಕೆ ಸೊಸೆಯ ಮೊಸರವಲಕ್ಕಿ ವರ್ಣನೆಯನ್ನು ಅವರು ಮಾಡಲೇಬೇಕು. ಅವರ ಹೊಗಳಿಕೆಯಿಂದ ಬೇಸತ್ತ ಜನರೂ ಇದ್ದರು. "ಮೊಸರವಲಕ್ಕಿ ಕಲಸುದೇನು ಮಹಾ, ಮೊಸರು ರುಚಿಯಿದ್ರ ಮೊಸರವಲಕ್ಕಿ ತಾನ ರುಚಿಯಾಗುತ್ತದ. " ಎಂದು ಅವರ ಮಾತಿಗೆ ಪ್ರತಿ ಮಾತನಾಡಿದವರೂ ಇದ್ದರು. ತೀಕ್ಷ್ಣಮತಿಗಳು ಅಸೂಯೆಯಿಂದ "ಮೊಸರವಲಕ್ಕಿಗೆ ನೈಸರ್ಗಿಕ ರುಚಿಯಾದ, ಅದಕ್ಕೆ ಪಾಕ ಕಲಾದ ಅವಶ್ಯಕತೆಯಿಲ್ಲ" ಎಂದು ಚುಚ್ಚಿ ನುಡಿದದ್ದೂ ಉಂಟು. ಅದಕ್ಕೆ ಮಾನವರು "ದೇವರಿತ್ತ ಸೌಂದರ್ಯಕ್ಕೆ ಅಲಂಕಾರ ಬೇಕು. ಯೋಗ್ಯ ಅಲಂಕಾರ ಒದಗಿಸೋದ ಕಲಾ. ಹಾಗೇ ಮೊಸರು ಅವಲಕ್ಕಿ ಎರಡರ ನೈಸರ್ಗಿಕ ರುಚಿಯನ್ನು ಅಧಿಕಗೊಳಿಸುವುದರ ಮೊಸರವಲಕ್ಕಿ ಕಲಸೋ ಕಲಾ" ಎಂದು ಹೇಳಿ ಜನರ ಬಾಯಿ ಮುಚ್ಚಿಸುತ್ತಾರೆ. ಈ ಮಾತನ್ನು ಅವರು ತಮ್ಮೆದುರಿಗೆ ಹೇಳಿದಾಗ ಪ್ರಬಂಧಕಾರ್ತಿಯ ಹೃದಯ ತುಂಬಿ ಬರುತ್ತದೆ. ಅನ್ನವಾದದ್ದು ತಿಳಿಯದ ಪ್ರಬಂಧಕಾರ್ತಿಗೆ ಅವರ ಅಂತಃಕರಣದ ಪ್ರಶಂಸೆಯಿಂದ ಅಡುಗೆ ಮಾಡಲು ಬರುವಂತಾಗುತ್ತದೆ. ಸವದತ್ತಿಗೆ ಹೊಲದ ಕೆಲಸಕ್ಕೆ ಮೇಲಿಂದ ಮೇಲೆ ಹೋಗುತ್ತಿದ್ದ ಪ್ರಬಂಧಕಾರ್ತಿಯ ಮಾವನವರು ಧಾರವಾಡಕ್ಕೆ ಬಂದಾಗಲೊಮ್ಮೆ ಹುಬ್ಬಳ್ಳಿಗೆ ಬರುತ್ತಿದ್ದರು. ಆ ದಿನ ರಾತ್ರಿ ಮೊಸರವಲಕ್ಕಿ ಪ್ರೋಗ್ರಾಂ ಆಗಲೇಬೇಕು. ಪ್ರತಿ ಸಾರಿ ಅವರು ಪ್ರಬಂಧಕಾರ್ತಿಯನ್ನು ಹೊಗಳಲೇಬೇಕು. ಅವರ ಹೊಗಳಿಕೆಯಿಂದ ಪ್ರಬಂಧಕಾರ್ತಿಯ ಮೊಸರವಲಕ್ಕಿಗೆ ರುಚಿ ಏರಬೇಕು. "ಈ ಮೊಸರವಲಕ್ಕಿಗೆ ನಿನ್ನ ಅಂತಃಕರಣ ಕೂಡಿ ಪರಿಮಳ ಬಂದದ ನೋಡವ್ವಾ" ಎಂದು ಒಂದು ದಿನ ಮಾವನವರು ಹೇಳಿದ್ದರು. ಅದೇ ಪ್ರಬಂಧಕಾರ್ತಿ ಅವರಿಗೆ ಕೊನೆಯ ಸಾರಿ ಕಲಸಿಕೊಟ್ಟ ಮೊಸರವಲಕ್ಕಿಯಾಗಿತ್ತು. ಬರಬರುತ್ತಾ ಅವರ ಪ್ರಕೃತಿ ಕ್ಷೀಣವಾಗಿ ಮೇಲಿಂದ ಮೇಲೆ ಹುಬ್ಬಳ್ಳಿಗೆ ಬರುವುದಾಗುತ್ತಿರಲಿಲ್ಲ. ಪ್ರಬಂಧಕಾರ್ತಿ ಬೆಳಗಾವಿಗೆ ಹೋದಾಗ ಒಮ್ಮೆ ಅವರು ಮೊಸರವಲಕ್ಕಿ ಪ್ರೋಗ್ರಾಂ ಮಾಡಸವ್ವಾ ಎಂದು ಹೇಳುತ್ತಿದ್ದರು. ಅವರ ನಾಲಿಗೆಗೆ ರುಚಿ ಕಡಿಮೆಯಾಗಿತ್ತು. ಆಗ ಅತ್ತೆಯವರು ಪ್ರತಿದಿನ ಪ್ರಬಂಧಕಾರ್ತಿಯನ್ನು ಮಾವನವರು ನೆನೆಸುತ್ತಿದ್ದುದನ್ನು, ಪ್ರಬಂಧಕಾರ್ತಿಯ ಮೊಸರವಲಕ್ಕಿ ನೆನಪಾಯಿತೆಂದರೆ ಅವರಿಗೆ ಹುಬ್ಬಳ್ಳಿಗೆ ಹೋಗಬೇಕೆನಿಸುತ್ತಿದ್ದುದನ್ನು ಹೇಳುತ್ತಿದ್ದರು. ರಸಿಕರಾದ ಮಾವನವರಿಗೆ ಊಟದ ರುಚಿ ಹೆಚ್ಚು. ಅಂತಹ ರುಚಿಯಿದ್ದು ಮಾವನವರಿಂದ ಮೊಸರವಲಕ್ಕಿ ತಜ್ಞಳೆಂದು ಬಿರುದು ಪಡೆದ ಪ್ರಬಂಧಕಾರ್ತಿಗೆ ಅವರ ಬಿರುದನ್ನು ಹೆಮ್ಮೆಯಿಂದ ಇಂದಿಗೂ ಹೇಳಿಕೊಳ್ಳಬೇಕೆನಿಸುತ್ತದೆ. ಮಾವನವರು ಇಂದಿಲ್ಲ. ಆದರೆ ಮೊಸರವಲಕ್ಕಿ ಅವರ ಮಧುರ ಸ್ಮೃತಿ ತರುವ ದಿವ್ಯ ಖಾದ್ಯವಾಗಿ ಇಂದಿಗೂ ಪ್ರಬಂಧಕಾರ್ತಿಯವರ ಹೃದಯದಾಳದಲ್ಲಿ ಮಧುರ ಸ್ಮೃತಿಯಾಗಿ ಉಳಿದಿದೆ. ಪ್ರಬಂಧಕಾರ್ತಿಯ ಪತಿ ತಮ್ಮ ತಂದೆಯ ತಿಥಿಯ ದಿನ ರಾತ್ರಿ ಮೊಸರವಲಕ್ಕಿ ತಿನ್ನುತ್ತಿದ್ದರು. ಆ ದಿನ ಪ್ರಬಂಧಕಾರ್ತಿ ಹಾಗೂ ಅವರ ಪತಿ ಇಬ್ಬರಿಗೂ ಮೊಸರವಲಕ್ಕಿ ಒಂದು ಪ್ರಸಾದ. ಅದು ಪ್ರಬಂಧಕಾರ್ತಿಯ ತಂದೆ ಹಾಗೂ ಮಾವನವರ ಅಂತಃಕರಣದ ಜೀವಗಳ ಮಧುರ ಸ್ಮೃತಿ ತರುವ ಪ್ರಸಾದ. ಪ್ರಬಂಧಕಾರ್ತಿಗೆ ಹೆತ್ತ ತಾಯಿಯ ಕರುಳಿನ ತಕ್ಕಡಿ ಹಾಗೂ ಬೆನ್ನ ಮೇಲೆ ಹೊತ್ತು ಸಲಹಿದ ತಂದೆ ಮಾವನವರ ಪ್ರೀತಿಯ ತಕ್ಕಡಿಗಳೆರಡೂ ನೆನಪಾಗಿ ತೂಗುತ್ತವೆ. ಪ್ರಬಂಧಕಾರ್ತಿಯ ತಂದೆಯವರು ಈಗ ತೀರಿಹೋಗಿದ್ದರಿಂದ ಮನೆ ಮನಸ್ಸು ಎಲ್ಲ ಬಣ ಬಣ. ಮಾವನವರು ಮಾತ್ರ ತಂದೆಯವರ ಅಂತಃಕರಣದ ಕೊರಕಲನ್ನು ತುಂಬಿದ್ದರು. ತಾವು ಸಾಯುವವರೆಗೆ ತಮ್ಮನ್ನು ತಂದೆಯಾಗಿ ಜೋಕೆಗೈದ ಅವರ ಮನಸ್ಸು ಸಾಗರದಷ್ಟು ವಿಶಾಲ ಎಂದು ಪ್ರಬಂಧಕಾರ್ತಿ ಈಗಲೂ ತಮ್ಮ ಮಾವನವರನ್ನು ನೆನಪಿಸಿಕೊಳ್ಳುವುದುಂಟು. ಗಣೇಶ ಚತುರ್ಥಿಯ ಹಿಂದಿನ ದಿನ ಪ್ರಬಂಧಕಾರ್ತಿಯ ಮಾವನವರ ತಿಥಿ. ಮರುದಿನ ಅವರ ತಂದೆಯವರ ತಿಥಿ. ಗಣೇಶನ ಹಬ್ಬ ಪ್ರಬಂಧಕಾರ್ತಿ ಹಾಗೂ ಅವರ ಪತಿಯು ಹಬ್ಬ ಕಳೆದರೂ ಮೊಸರವಲಕ್ಕಿ ಮಾತ್ರ ಅವರಿಗೆ ಆ ದಿನಗಳಲ್ಲಿ ಪ್ರಸಾದ. ಪ್ರಬಂಧಕಾರ್ತಿಯ ಜೀವನದಲ್ಲಿ ಮೊಸರವಲಕ್ಕಿ ಪಾತ್ರ ಬಲು ಹಿರಿದು. ಆ ಹಿರಿ ಜೀವಗಳ ಮಧುರ ಸ್ಮೃತಿ, ತಾಯಿ ವಿಧವೆ ಸೋದರತ್ತೆಯರ ದುಃಖ, ಅಕ್ಕ ತಂಗಿಯರೊಟ್ಟಿಗೆ ಹಬ್ಬದ ದಿನ ಮೊಸರವಲಕ್ಕಿ ಕಲಸಿದಾಗ ಸಮನಾಗಿ ಹಂಚಿ ತಿನ್ನುವ ದಾಯಾದಿತ್ಯ ಈ ಒಂದೊಂದು ಕ್ಷಣಗಳು ಪ್ರಬಂಧಕಾರ್ತಿಯ ಸ್ಮೃತಿ ಪಟಲದಲ್ಲಿ ಇಂದಿಗೂ ನೆನಪಾಗಿ ಉಳಿದಿವೆ. ಅವರ ಪಾಲಿಗೆ ಮೊಸರವಲಕ್ಕಿ ಸುಖ ದುಃಖೇ ಸಮೇ ಕೃತ್ವಾ ಎಂಬ ಗೀತೆಯ ವಾಕ್ಯವನ್ನು ನೆನಪಿಗೆ ತರುವ ಸಾಂಕೇತಿಕ ಸಾಮಾನ್ಯ ಉಪಹಾರವಾಗಿ ಉಳಿದಿದೆ. ಈಗ ಹೊಟ್ಟೆ, ಬೆನ್ನು ಮತ್ತೆ ಪ್ರಬಂಧಕಾರ್ತಿಯೆದುರು ತಕ್ಕಡಿಯ ಪರಡಿಗಳಾಗಿ ತೂಗುತ್ತವೆ. ಹೆತ್ತ ಹೊಟ್ಟೆಯಿಂದ ಜಾರಿ ಬೆನ್ನ ಮೇಲೆ ಬಿದ್ದಾಗ ಹೊಟ್ಟೆಯಂತೆ ಪ್ರೀತಿಯಿಂದ ಆ ಭಾರ ಹೊತ್ತು ಪ್ರೀತಿ ಸುರಿಸಿದ ಮಾವನವರನ್ನು ಮೊಸರವಲಕ್ಕಿ ಕಲಸಿದಾಗೊಮ್ಮೆ ನೆನೆಸುತ್ತಾರೆ ಪ್ರಬಂಧಕಾರ್ತಿ. ಕೈಯಲ್ಲಿ ಇನ್ನೂ ಮೊಸರವಲಕ್ಕಿ ಹಿಡಿದುಕೊಂಡಿದ್ದ ಪ್ರಬಂಧಕಾರ್ತಿಯ ಕಣ್ಣೀರು ಕೋಡಿಯಾಗಿ ಹರಿಯುತ್ತಿತ್ತು. ತ್ರಾಸು ಮಾಡ್ಕೋಬ್ಯಾಡ, ನಾನು ನಿಮ್ಮತ್ತಿ ಎಲ್ಲ ದುಃಖ ಮರೆತು ಮುಂದ ಹರಿಯೋ ನೀರಿನ ಪ್ರವಾಹದ ಜೋಡಿ ಈಸಿ ಹೊರಟೀವಿ ಎಂದು ತಾಯಿ ಸಮಾಧಾನ ಹೇಳುತ್ತಾರೆ. ಈಗ ತಾಯಿ, ಅತ್ತೆಯವರು ಪ್ರಬಂಧಕಾರ್ತಿಯ ಕಣ್ಣೆದುರು ದೃಢವಾಗಿ ನಿಲ್ಲುತ್ತಾರೆ. ಅವರು ಉರಿಯುತ್ತಿದ್ದಂತೆ ಕರಗುವ ಮೇಣದ ಗೊಂಬೆಯಲ್ಲ, ಕಲ್ಲಿನ ಪ್ರತಿಮೆ. ನೋವುಂಡು ಇನ್ನೂ ಕಲ್ಲಾಗಿದ್ದಾರೆ ಎಂದುಕೊಂಡೇ ಪ್ರಬಂಧಕಾರ್ತಿಯ ಕೈಯಲ್ಲಿದ್ದ ಮೊಸರವಲಕ್ಕಿ ಕಹಿ ಎನಿಸುತ್ತದೆ. ಆ ದಿನ ತಮ್ಮ ಪತಿ ಮೊಸರವಲಕ್ಕಿ ತಿನ್ನಬೇಕು, ಅಜ್ಜಗ ಪ್ರೀತಿ, ಮೊಸರವಲಕ್ಕಿ ಪ್ರಸಾದ ಎಂದು ಆಡಿದ ಮಾತು ಪ್ರಬಂಧಕಾರ್ತಿಗೆ ನೆನಪಾಗುತ್ತದೆ. ಅವರ ನೆನಪಿನ ಪುಟದಲ್ಲಿ ಮೊಸರವಲಕ್ಕಿ ಪ್ರಸಾದ ಅಚ್ಚಳಿಯದೆ ನಿಲ್ಲುತ್ತದೆ. Thank you for watching guys. ಇದಿಷ್ಟು ಮೊಸರವಲಕ್ಕಿ ಒಂದು ಲೇಖನದಲ್ಲಿ ಕೇಳಬಹುದಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು. ಅಂದರೆ ಇಲ್ಲಿ ನಾಲ್ಕು ಪ್ರಬಂಧ ರೂಪದ ಪ್ರಶ್ನೋತ್ತರಗಳಿಗೆ ಒಂದೇ ಸ್ವಾರಸ್ಯವಾದ ಉತ್ತರದ ಮೂಲಕ ನಿಮ್ಮ ಮುಂದೆ ವಿವರಿಸಲಾಗಿದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.